ನಮಸ್ತೆ, ಎಲ್ಲರ ಮನೆಯಲ್ಲೂ ಪೂಜೆ ಆಯಿತು ಅಂತ ಹೇಳಿ ಭಾವಿಸಿದ್ದೀನಿ. ಯಾರಿಗೆಲ್ಲ ರಾಯರು ಹೂ ಪ್ರಸಾದ ಕೊಟ್ಟರು? ಇವತ್ತು ನೀವು ಕೇಳ್ದಲೆ ರಾಯರಿಂದ ಹೂ ಪ್ರಸಾದ ಆಯಿತು ಅಂತಂದರೆ, ನೀವು ಏನು ಸಂಕಲ್ಪ ಮಾಡಿಕೊಂಡು, ಅಂದರೆ ನಿಮ್ಮ ಮನಸ್ಸಿನಲ್ಲಿ ಏನು ಆಸೆ ಇಟ್ಕೊಂಡು ಈ ಪೂಜೆಗಳನ್ನೆಲ್ಲ ವ್ರತಗಳನ್ನೆಲ್ಲ ಮಾಡಿದ್ದೀರಾ, ಅದು ನೂರಕ್ಕೆ ತೊಂಬತ್ತೊಂಬತ್ತು ಭಾಗನೂ ಈಡೇರಿಸ್ತಾರೆ ರಾಯರು ಅಂತ ಹೇಳಿ ಅರ್ಥ. ಇವತ್ತು ಹೂ ಪ್ರಸಾದ ಆದರೆ ಅದ್ರ ಜೊತೆ ಅವರ ಅನುಗ್ರಹ ಆಶೀರ್ವಾದ ನಿಮಗೆ ಸಿಕ್ಕಿದೆ, ಅವರ ಅಂದರೆ ಅವರಿಗೆ ನೀವು ಮಾಡಿರುವಂತಹ ಪೂಜೆ ಸಲ್ಲಿದೆ ಅಂತ ಹೇಳಿ ಅರ್ಥ. ಹೂ ಪ್ರಸಾದ ಯಾರಿಗೆಲ್ಲ ಆಗಿಲ್ಲ ನೋಡೋಣ ಅವರಿಂದ ಏನು ಸೂಚನೆ ಆಗುತ್ತೆ. ಯಾರಿಗೆ ಹೂ ಪ್ರಸಾದ ಆಗಿದೆ ದಯಮಾಡಿ ಅವರು ಕಾಮೆಂಟ್ ಮಾಡಿ. ಯಾರಿಗೆ ಹೂ ಪ್ರಸಾದ ಆಗಿಲ್ಲ ಸಂಜೆವರೆಗೂ ತಡೀರಿ, ಇನ್ನೂ ಇವತ್ತು ಸಾಯಂಕಾಲ ಪೂಜೆ ಇದೆ, ಅಂದರೆ ಮನೆಯಲ್ಲಿ ಎಲ್ಲರೂ ಪೂಜೆ ಮಾಡ್ತಾರೆ, ಸಂಜೆ ಪೂಜೆನೂ ಇದೆ. ದಯಮಾಡಿ ಇವಾಗ ಯಾರಿಗ ಹೂ ಪ್ರಸಾದ ಆಗಿಲ್ಲ ಅಂದ್ರೂ ಅವ್ರು ಬೇಜಾರು ಮಾಡ್ಕೊಳ್ಳೋದಲ್ಲೇ ಸಂಜೆವರೆಗೂ ವೆಯ್ಟ್ ಮಾಡಿ. ನಿಮ್ಮ ಕಷ್ಟಗಳನ್ನ ಇವತ್ತಿನ ದಿನ ಎಲ್ಲ ತುಳಿಯುವಂತಹ ಕೆಲಸ ರಾಯರಿಂದ ನಡೆಯುತ್ತೆ. ಸಂಜೆ ಹೂ ಪ್ರಸಾದ ಆದರೂ ಆಗ್ಬೋದು, ಅಷ್ಟಕ್ಕೆ ಬೇಜಾರು ಮಾಡ್ಕೊಳ್ಳೋದೆಲ್ಲ ಮಾಡಬೇಡಿ, ತಾಳ್ಮೆ ಇರಲಿ ಇವತ್ತಿನ ಸಂಜೆವರೆಗೂ. ನೋಡಿ, ರಾಯರದು ಏನೇ ಸೇವೆ ಮಾಡ್ತೀರಾ ಪೂಜೆ ಮಾಡ್ತೀರಾ ಅಂದ್ರೂ ನಿನ್ನೆನೇ ನಾನು ಒಂದು ಮಾತು ಹೇಳಬೇಕಾಗಿತ್ತು, ನಿಮ್ಮ ದೇಹ ದೇವ್ರ ಮನೆಯಲ್ಲಿದ್ದು ನಿಮ್ಮ ಮನಸ್ಸು ಎಲ್ಲೋ ಇದ್ದರೆ ಅಂತಹ ಪೂಜೆ ಸೇವೆಗಳು ರಾಯರಿಗೆ ಸಲ್ಲೋದಿಲ್ಲ. ಅಂದರೆ ಏನೋ ಯೋಚನೆ ಮಾಡೋದು, ದೇವ್ರ ಮನೆಯಲ್ಲಿ ಕೂತು ಮಾಡಲೋ ಬೇಡವೋ ಅನ್ನೋಂಗೆಲ್ಲ ಮಾಡೋದು, ಕಷ್ಟಗಳು ಎಲ್ರಿಗೂ ಇದ್ದೇ ಇರುತ್ತೆ. ಆ ಕಷ್ಟಗಳ ಕಡೆ ರಾಯರ ಮುಂದೆ ಕೂತಾಗ ಮನಸ್ಸನ್ನು ಕೊಡಬಾರ್ದು. ಏನೇ ಇರಲಿ ಹೊರಗಡೆ ಜಂಜಾಟಗಳು, ರಾಯರಲ್ಲಿ ಮನಸ್ಸನ್ನು ಒಂದು ಕೇಂದ್ರೀಕರಿಸಿ. ಏನು ಪೂಜೆ ಮಾಡ್ತಾ ಇದ್ದೀರಾ ಸಂಪೂರ್ಣವಾಗಿ ನಿಮ್ಮ ಮನಸ್ಸು ಧ್ಯಾನ ಎಲ್ಲವೂ ರಾಯರಲ್ಲಿರಬೇಕು. ಯಾವ ಹೊರಗಡೆ ಜಂಜಾಟಗಳು ಯೋಚನೆಗಳು ಯಾವುದು ನಿಮ್ಮ ಮನಸ್ಸಲ್ಲಿ ಇರಬಾರ್ದು. ಆಗ ರಾಯರಿಗೆ ನಿಮ್ಮ ಒಂದು ಸೇವೆ ಏಕಾಗ್ರತೆಯಿಂದ ತಲುಪುತ್ತೆ. ನೋಡಿ, ಇವತ್ತಿನ ವಿಡಿಯೋನಲ್ಲಿ ತುಂಬ ಅನಾರೋಗ್ಯ ಇರುವಂತಹವರು ಏನು ಮಾಡಬೇಕು ಲಾಸ್ಟಲ್ಲಿ ಹೇಳ್ತೀನಿ. ಅದ್ರ ಜೊತೆಗೆ ಒಂದು ಇಂಪಾರ್ಟೆಂಟ್ ಅಂದರೆ, ನೀವು ಇವತ್ತು ಒಂದೇ ದಿನ ರಾಯರ ವರ್ಧಂತಿ ಮಾಡಿದರೂ ಸರಿ, ಅಥವಾ ರಾಯರ ವರ್ಧಂತಿಗೆ ಸಂಬಂಧಿಸಿದಂತೆ ನೀವು ಏನೇ ಯಾವುದೇ ಒಂದು ಸಣ್ಣ ಸೇವೆ ಮಾಡಿದರೂ ಸರಿ, ಇವತ್ತು ಸಂಜೆ ರಾಯರಿಗೆ ಒಂದು ಅರ್ಘ್ಯ ಕೊಡಬೇಕು. ಅರ್ಘ್ಯ ಕೊಟ್ಟರೇನೇ ನೀವು ಮಾಡಿರುವಂತಹ ಪೂಜೆ ಏನೇ ಇರಲಿ ಅದು ರಾಯರಿಗೆ ಸಲ್ಲಿದೆ ಅಂತ. ಇಲ್ಲ ಅಂತಂದರೆ ಅದು ಸಮಾಪ್ತಿ ಆಗೋದಿಲ್ಲ. ಯಾವ ರೀತಿ ಕೊಡಬೇಕು? ಇವತ್ತು ಸಾಯಂಕಾಲ ಕೊಡಬೇಕಾಗುತ್ತೆ ಈ ಈ ಅರ್ಘ್ಯನ. ನೀವು ಪಂಚಪಾತ್ರೆ ಉದ್ಧರಣೆ ಇಟ್ಕೋಬೇಕು. ಅದರಲ್ಲಿ ಮಡಿ ನೀರು ಅಂತಂದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದಕ್ಕೆ ತುಳಸಿಯನ್ನು ಹಾಕಿದ್ರೆ ಅದು ಮಡಿ ನೀರಾಗುತ್ತೆ. ಅದನ್ನು ಹಾಕಿ ಇಟ್ಕೊಳ್ಳಿ. ರಾಯರ ಮುಂದೆ ಸಾಯಂಕಾಲ ನೀವು ದೀಪ ಅಂಟಿಸಿದಾದ್ಮೇಲೆ ಬಲಗೈಯಲ್ಲಿ ಹೂವು ಮತ್ತು ಸಾರಿ ಹೂವಲ್ಲ, ಬಲಗೈಯಲ್ಲಿ ಕೆಂಪು ಅಕ್ಷತೆ, ರಾಯರಿಗೆ ಸಂಬಂಧಿಸಿದ್ದು ಕೆಂಪು ಅಕ್ಷತೆ ಇರುತ್ತಲ್ವ, ಅದನ್ನು ಮನೇಲಿ ಮಾಡ್ಕೊಳ್ಳಿ. ಅಂದರೆ ಅಕ್ಕಿಗೆ ಸ್ವಲ್ಪ ತುಪ್ಪ ಮತ್ತು ಕೆಂಪು ಕುಂಕುಮವನ್ನು ಬೆರೆಸಿದ್ರೆ ಅದು ಕೆಂಪು ಅಕ್ಷತೆ ಆಗುತ್ತೆ. ಆ ರೀತಿ ಕೆಂಪು ಅಕ್ಷತೆ ಮಾಡಿಕೊಂಡು ಒಂದು ನಾಲ್ಕು ಕಾಳು ಕೆಂಪು ಅಕ್ಷತೆ ಮತ್ತು ತುಳಸಿಯನ್ನು ಹಿಡ್ಕೊಳ್ಳಿ, ಹೂವಲ್ಲ ತುಳಸಿಯನ್ನು ಹಿಡ್ಕೊಂಡು ನೀವೇನು ಮಾಡಬೇಕು ಅಂತಂದರೆ ಶ್ರೀ ಕೃಷ್ಣಾರ್ಪಣ ಮಸ್ತು ಇದೇ ರೀತಿಯಾಗಿಯೇ ಹೇಳಿ, ಶ್ರೀ ಕೃಷ್ಣಾರ್ಪಣ ಮಸ್ತು ಶ್ರೀ ರಾಘವೇಂದ್ರ ಪ್ರೀತ್ಯರ್ಥೆ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಉದ್ಧರಣೆ ಪಂಚಪಾತ್ರೆ ಇದ್ದರೆ ಆ ಉದ್ಧರಣೆ ಏನಿರುತ್ತೆ ಅದರಿಂದ ಮೂರು ಸರ್ತಿ ಎಡಗೈಯಿಂದ ನೀವು ಬಲಗೈಲಿ ಏನು ಕೆಂಪು ಅಕ್ಷತೆ ತುಳಸಿ ಇಟ್ಕೊಂಡಿರ್ತೀರಲ್ವ, ಅದಕ್ಕೆ ಹಾಕ್ಕೋಬೇಕು ಮೂರು ಬಾರಿ. ಇದೆಲ್ಲ ಏನೂ ಇಲ್ಲ ಅಂದರೆ ಒಂದು ಲೋಟದಲ್ಲಿ ನೀರು ಇಟ್ಕೊಂಡ್ಬಿಟ್ಟು ಒಂದು ಹೂವನ್ನು ಅದರೊಳಗಡೆ ಹಾಕ್ಕೊಂಡು ಹೂವಿನಿಂದ ತೆಗೆದು ಆ ಬಲಗೈಗೆ ನೀರು ಮೂರು ಸರ್ತಿ ಹಾಕ್ಕೊಂಡು ರಾಯರ ಪಾದದ ಬಳಿಗೆ ಹಾಕ್ಬಿಡಿ. ನಿಮ್ಮ ಎಲ್ಲ ಸೇವೆಗಳು ಸಮಾಪ್ತಿ ಆಗುತ್ತೆ. ಈಗ ನಾವು ಮನುಷ್ಯರು ಪೂಜೆ ಅಂತಂದಮೇಲೆ ಸಣ್ಣ ಪುಟ್ಟ ತಪ್ಪುಗಳು ನಾವು ಎಷ್ಟೇ ಶ್ರದ್ಧೆಯಿಂದ ಮಾಡಿದ್ರೂ ಏನಾದರೂ ಒಂದು ನಡೆದೇ ಇರುತ್ತೆ ಇಲ್ವಾ? ಯಾವುದಾದ್ರೂ ರಾಯರ ಸ್ತೋತ್ರಗಳನ್ನ ಹೇಳ್ಕೊಳ್ಳುವಾಗ ಉಚ್ಚಾರಣೆ ತಪ್ಪಾಗಿರ್ಬೋದು. ಅವ್ಯಾವ ದೋಷಗಳೇ ನಾವೇನೇ ತಪ್ಪು ದೋಷ ಮಾಡಿದರೂ ಈ ರೀತಿ ಅರ್ಘ್ಯವನ್ನು ಕೊಡೋದ್ರಿಂದ ಆ ದೋಷಗಳು ಇಲ್ಲದಂತಾಗುತ್ತೆ. ಇನ್ನು ತುಂಬ ಅನಾರೋಗ್ಯ ಇದೆ, ನಮಗೆ ಹೆಲ್ತ್ ಸರಿ ಇಲ್ಲ ಅನ್ನೋಂಥವ್ರು ಮನೆಯಲ್ಲಿ ಈ ಏನು ಒಂಬತ್ತು ದೀಪಗಳನ್ನ ಹಚ್ತೀರಾ, ಇದನ್ನು ಸಂಜೆ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಸಾಯಂಕಾಲ ಏನು ಮಾಡಬೇಕು ಅಂತಂದರೆ ನೀವು ಇಪ್ಪತ್ತೊಂದು ತುಪ್ಪದ ಬತ್ತಿಗಳನ್ನ ರಾಯರ ಮುಂದೆ ಉರಿಸುವಂತಹ ಸೇವೆ ಮಾಡಿ. ಅಂದರೆ ಹೂ ಬತ್ತಿ ಬರುತ್ತಲ್ವಾ, ಹೂ ಬತ್ತಿ, ಆ ಹೂ ಬತ್ತಿನ ನೀವೇನು ಮಾಡಬೇಕು, ಇಪ್ಪತ್ತೊಂದು ಬತ್ತಿಗಳನ್ನ ತುಪ್ಪದಲ್ಲಿ ನೆನೆಸಿಟ್ಕೋಬೇಕು. ಆ ನೆನೆಸಿದ್ದನ್ನು ಒಂದು ತಟ್ಟೆ, ಅಂದರೆ ಎಂಜಲ್ ತಟ್ಟೆ ಬಳಸಬೇಡಿ, ದೇವ್ರ ಮನೆಯಲ್ಲಿ ಇಟ್ಕೋತಿರಲ್ವ ಅಂತಹ ತಟ್ಟೆಗೆ ಮೊದಲು ಅರ್ಶಿನ, ಕುಂಕುಮ, ಹಳದಿ ಅಕ್ಷತೆ ಹಾಕಿ ಹೂ ಇಟ್ಬಿಟ್ಟು ಆ ಬತ್ತಿಗಳನ್ನೆಲ್ಲ ಜೋಡಿಸಿ ಒಂದ್ರ ಪಕ್ಕ ಒಂದು ಆ ತಟ್ಟೆಗೆ, ಯಾವ ದೀಪದ ಮೇಲಲ್ಲ ಆ ತಟ್ಟೆ ಮೇಲೇ ಆ ಬತ್ತಿಗಳನ್ನ ಜೋಡಿಸಿ. ಕಾರ್ತಿಕ ಮಾಸದಲ್ಲಿ ನಾವು ಬತ್ತಿ ಸೇವೆ ಮಾಡ್ತೀವಿ ಗೊತ್ತಲ್ವ ರಾಯರಿಗೆ, ಹೂ ಬತ್ತಿ ಸೇವೆ ತುಪ್ಪದಲ್ಲಿ ನೆನೆಸಿ ಆ ಥರ ಎಲ್ಲ ಜೋಡಿಸ್ಬಿಟ್ಟು ಏನು ಮಾಡಬೇಕು, ರಾಯರೆದುರಿಗೆ ದೀಪ ಹಚ್ಬಿಟ್ಟು ಅದ್ರ ಜೊತೆ ಒಂಬತ್ತು ಮಣ್ಣಿನ ದೀಪ ಹಚ್ಚುವಂತಹದ್ದು ಹೇಗೆ ಅಂತ ಹೇಳಿದ್ದೀನಲ್ವ ನಾನು ರಾಯರ ಮುಂದೆ, ಆ ದೀಪನೂ ಅಂಟಿಸಿ. ಅದು ಅಂಟಿಸಿದ್ದಾದ್ಮೇಲೆ ನೀವು ಏನು ಮಾಡಬೇಕು, ಈ ಇಪ್ಪತ್ತೊಂದು ಬತ್ತಿಗಳನ್ನು ರ ತುಪ್ಪದ ಬತ್ತಿಗಳನ್ನ ನೆನೆಸ್ಕೊಂಡ್ಬಿಟ್ಟು ಅದನ್ನು ಮೊದಲು ಹಚ್ಕೊಳ್ಳಿ. ಅಂದರೆ ಊದ್ಬತ್ತಿಯಿಂದ ಹಚ್ಚಕ್ಕೆ ಹೋದ್ರೂ ಅಷ್ಟೊಂದು ಬತ್ತಿ ಒಂದೇ ಸರ್ತಿ ಆಗಲ್ಲ. ಏಕಾರತಿ ಅಂತ ಹೇಳಿ ಹೇಳ್ತಾರಲ್ವ, ಎರಡು ತುಪ್ಪದ ಬತ್ತಿಗಳನ್ನ ನೆನೆಸ್ಕೊಂಡು ಅದನ್ನು ಮೊದಲು ಬೆಂಕಿ ಕಡ್ಡಿಯಿಂದ ಹಚ್ಕೊಳ್ಳಿ. ಹಚ್ಬಿಟ್ಟು ಈ ಇಪ್ಪತ್ತೊಂದು ಬತ್ತಿಗಳನ್ನು ರಾಯರಲ್ಲಿ ಕೇಳ್ಕೊಳ್ಳಿ, ನಮ್ಮ ಅನಾರೋಗ್ಯದ ಸಮಸ್ಯೆಗಳು ನಿವಾರಣೆಯಾಗಿ ಆರೋಗ್ಯ ವೃದ್ಧಿಯಾಗಲಿ ಅಂತ ಹೇಳಿ ರಾಯರನ್ನು ಕೇಳಿಕೊಂಡು ಈ ತುಪ್ಪದ ಬತ್ತಿಗಳನ್ನ ಹಚ್ಚುವಂತಹ ಸೇವೆಯನ್ನು ನೀವು ಮಾಡ್ತಕ್ಕಂಥದ್ದು ಸಾಯಂಕಾಲ ಮಾಡಿ. ಈ ಬತ್ತಿ ಹಚ್ಚಿದ್ದಾದಮೇಲೆ ಇದೆಲ್ಲ ಉರಿದಾದಮೇಲೆ ರಾಯರಿಗೆ ಧೂಪವನ್ನು ತೋರಿಸಿ ಒಂದು ಮಹಾಮಂಗಳಾರತಿಯನ್ನು, ಸಂಜೆ ಪೂಜೆ ಏನೇನು ಮಾಡಬೇಕು ಎಲ್ಲವನ್ನು ನೀವು ಮಾಡ್ಕೊಳ್ಳೋ ಅಂಥದ್ದು. ಎಲ್ಲರ ಮೇಲೂ ಸಹ ರಾಯರ ಅನುಗ್ರಹ ಆಗಲಿ. ನಮ್ಮ ಮನೆಯಲ್ಲೂ ಪೂಜೆ ಚೆನ್ನಾಗಾಯಿತು, ನಿಮ್ಮ ಮನೆಯಲ್ಲೂ ಪೂಜೆ ಎಲ್ಲ ಆಗಿದೆ ಚೆನ್ನಾಗಿ ಅಂಥೇಳಿ ಭಾವಿಸ್ತೀನಿ. ಇನ್ನೇನಾದರೂ ವಿಚಾರ ತಿಳಿಸುವಂಥದ್ದಿದ್ದರೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಸಂಜೆ ಒಳಗೆ. ಎಲ್ರಿಗೂ ನಮಸ್ಕಾರ.